ಗುರುರಾಯರಿಂದ ಪ್ರಭಾವಿತರಾಗಿದ್ದ ಅಣ್ಣಾವ್ರು ಮಗನಿಗೂ ರಾಯರದ್ದೇ ಹೆಸರಿಟ್ಟಿದ್ದರು ಡಾಕ್ಟರ್ Rajkumar. Jaggesh ಬದುಕನ್ನ ಬದಲಿಸಿದ್ದ ಆ ರಾತ್ರಿ ಏನಾಯ್ತು? ಇಂದು GuruPurnima, ಇದರ ಜೊತೆಗೆ ರಾಯರ ದಿನವೂ ಹೌದು. ಎರಡು ವಿಶೇಷತೆಗಳು ಒಂದೇ ದಿನ ಬರೋದು ಅಪರೂಪವೇ ಸರಿ. ಈ ದಿನದಂದು Rajkumar ಅವರ ರಾಯರ ಭಕ್ತಿಯನ್ನ ನೆನಪಿಸಿಕೊಳ್ಳಲೇಬೇಕು. Rajkumar ಅವರು Raghavendra ಸ್ವಾಮಿಗಳನ್ನ ಅಪಾರವಾಗಿ ನಂಬ್ತಾ ಇದ್ರು. ಇದಕ್ಕಾಗಿ ಅವರು ರಾಯರ ಮೇಲೆ ಸಿನಿಮಾವನ್ನೇ ಮಾಡಿದ್ದರು. Raghavendra ಸ್ವಾಮಿಗಳ ಬಗ್ಗೆ ಹಾಡುಗಳನ್ನ ಕೂಡ ಹಾಡಿದ್ದರು. Jaggesh ಅವರು ಕೂಡ ರಾಯರ ಭಕ್ತರು. Rajkumar ಹಾಗೂ Jaggesh ಅವರು ಸಿಕ್ಕಾಗ ಇದೇ ರೀತಿಯ ಚರ್ಚೆಗಳೇ ನಡೆಯುತ್ತಿದ್ದವು. ಆಧ್ಯಾತ್ಮದ ಬಗ್ಗೆ Rajkumar ಅವರಿಗೆ ಅಪಾರ ಆಸಕ್ತಿ ಇತ್ತು. ನಾನು ಹಾಗೂ Rajkumar ಅವರು ಸಿಕ್ಕಾಗ Raghavendra ಸ್ವಾಮಿಗಳ ಬಗ್ಗೆಯೇ ಮಾತನಾಡುತ್ತಿದ್ದೆವು. ರಾಯರ ಜೊತೆಗೆ ಅವರು ಬೆರೆತು ಹೋಗಿದ್ದರು. ಅವರು ಪರಮ ದೈವ ಭಕ್ತ ಆಗಿದ್ದರು ಎಂದು Jaggesh ಅವರು ಹೇಳ್ತಾ ಇದ್ರು. Rajkumar ಅವರು ತಮಗೆ ಜನಿಸಿದ ಮೊದಲ ಮಗನಿಗೆ ರಾಯರ ಹೆಸರನ್ನೇ ಇಟ್ಟಿದ್ದಾರೆ. Raghavendra ಎಂಬುದು Rajkumar ಅವರ ಹಿರಿಯ ಮಗನ ಹೆಸರು. Rajkumar ಅವರಿಗೆ ರಾಯರ ಮೇಲೆ ಎಷ್ಟು ನಂಬಿಕೆ ಇತ್ತು ಎಂಬುದು ಈ ವಿಚಾರದಿಂದನೇ ಗೊತ್ತಾಗ್ತಾ ಇದೆ. 1966ರಲ್ಲಿ mantralayamahatme ಹೆಸರಿನ ಸಿನಿಮಾ ಬಂತು. ಈ ಚಿತ್ರದಲ್ಲಿ Rajkumar ಅವರು ರಾಯರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅವರು ಈ ಪಾತ್ರವನ್ನ ಅಕ್ಷರಶಃ ಜೀವಿಸಿದ್ದರು. ಈ ಸಿನಿಮಾ ಮಾಡಲು ಸ್ಫೂರ್ತಿ ನೀಡಿದ್ದು ಕೂಡ ರಾಯರೇ. Rajkumar ಅವರು ಮಂತ್ರಾಲಯಕ್ಕೆ ತೆರಳಿ ರಾಯರ ಗುಡಿಯಲ್ಲೇ ಮಲಗಿದ್ದರು. ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆ ಏನನ್ನಿಸಿತೋ ಏನೋ, ನೇರವಾಗಿ ಎದ್ದು ದೇವರಿಗೆ ನಮಿಸಿ ಬೆಂಗಳೂರಿಗೆ ಬಂದರು. ಅವರು ನಿರ್ಮಾಪಕರನ್ನ ಕರೆದು ಈ ರೀತಿಯ ಸಿನಿಮಾನ ತಾವು ಮಾಡಬೇಕು ಎಂದು ಬೇಡಿಕೆ ಇಟ್ಟರು. ಆ ಬಳಿಕ ಸಿನಿಮಾ ಆಯಿತು. ಹಾಲಲ್ಲಾದರೂ ಹಾಕು ಹಾಡನ್ನ Rajkumar ಅವರು ಶ್ರದ್ಧೆಯಿಂದ ಹಾಡಿದರು. Jaggesh ಅವರಿಗೆ ರಾಯರ ಮೇಲೆ ಅಪಾರ ಭಕ್ತಿ. ಅವರ ಇಡೀ ಕುಟುಂಬ ರಾಯರ ಮೇಲೆ ಅಪಾರ ಭಕ್ತಿಯನ್ನ ಹೊಂದಿದೆ. ಗುರುರಾಯರನ್ನ ಅವರು ಯಾವಾಗಲೂ ನೆನಪಿಸಿಕೊಳ್ಳುತ್ತಾರೆ. Jaggesh ಅವರ ಬದುಕು ಸಂಪೂರ್ಣವಾಗಿ ಬದಲಾಗಿದ್ದು ರಾಯರಿಂದ ಎಂದು ಅವರು ಅಪಾರವಾಗಿ ನಂಬುತ್ತಾರೆ. ಗುರುವಿನ ಮೇಲಿನ ನಂಬಿಕೆಯನ್ನ ಅವರು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ತಮ್ಮ ಜೀವನ ರಾಯರಿಂದ ಯಾವ ರೀತಿಯಲ್ಲಿ ಬದಲಾಯಿತು ಎಂಬುದನ್ನ ಅವರು ಈ ಮೊದಲು ಕೂಡ ಹೇಳಿದರು. ಪರಿಮಳ ಎಂಬ ಪಕ್ಕದ ರಾಜ್ಯದ ಮಹಿಳೆ, ಅವಳಿಗೂ ನನಗೂ ಸಂಬಂಧವೇ ಇರಲಿಲ್ಲ. ಈ ಹೆಸರನ್ನ ಇಡಿಸಿದ್ದು ರಾಯರು. ರಾಯರು ಜನ್ಮ ಜನ್ಮವನ್ನ ನೋಡ್ತಾರೆ. ನಾವಿಬ್ಬರು ಮದುವೆ ಆದೆವು. ಮದುವೆ ಆದ ಬಳಿಕ ನಮ್ಮನ್ನ ಹೊರಕ್ಕೆ ಹಾಕಿದ್ರು. ಆಗಿನ ಕಾಲದಲ್ಲಿ ಪ್ರೇಮ ವಿವಾಹವನ್ನ ಬೆಂಬಲಿಸ್ತಾ ಇರಲಿಲ್ಲ.
ನಾವು ಹಳ್ಳಿಯಿಂದ ನೇರವಾಗಿ ಬೆಂಗಳೂರಿನ ಗೋವರ್ಧನ ಥಿಯೇಟರ್ ಬಳಿ ಬಂದೆವು. ಅಲ್ಲಿ ಮಂತ್ರಾಲಯ ಬಸ್ ಕಾಣುತ್ತೆ. ಬಸ್ ಹತ್ತಿ ನಾವು ಅಲ್ಲಿಗೆ ಹೋದೆವು. ನಿತ್ಯ ಮಠದಲ್ಲಿ ಹೊಟ್ಟೆ ತುಂಬ ಊಟ ಮಾಡೋದು, ರಾಯರ ಗುಡಿ ಹುಚ್ಚರ ರೀತಿ ಸುತ್ತೋದು. ಅಲ್ಲೊಂದು ಆನೆ ಇತ್ತು, ಅದನ್ನ ನೋಡೋದು, ಟೆಂಟ್ ಇಟ್ಟಿದ್ದರು, ಟೆಂಟ್ನಲ್ಲಿ ಸಿನಿಮಾ ನೋಡೋದು, ಇದೇ ಕೆಲಸ ಆಗಿತ್ತು. ದಯವಿಟ್ಟು ನನ್ನತ್ರ ಕರೆದುಕೊಳ್ಳಿ ಎಂದು ರಾಯರ ಬಳಿ ಕೇಳಿದೆ. ವೃತ್ತಿ ಹಾಗೂ ಪತ್ನಿಯನ್ನ ಜೋಪಾನ ಮಾಡಿಕೊಳ್ಳಬೇಕು ಎಂದು ಕೇಳಿದೆ. ಪತ್ನಿ ಬಳಿ ಹೇಳಿದೆ, ನಮಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ, ಒಬ್ಬನಿಗೆ ಗುರುರಾಜ್, ಮತ್ತೊಬ್ಬನಿಗೆ ಯತಿರಾಜ್ ಎಂದು ಇಡ್ತೀನಿ ಎಂದೆ. ಹಾಗೆಯೇ ಆಯಿತು. ಮೊಮ್ಮಗನಿಗೆ ಅರ್ಜುನ ಎಂದು ಹೆಸರಿಟ್ಟೆ. ನನ್ನ ಪುಟ್ಟ ಪರಿವಾರ ರಾಯರ ಕುಟುಂಬ ಆಯಿತು. Rajkumar ಅವರು ಎರಡನೇ ರಾಯರ ತರಹ ಕಂಡರು. ಅವರು ರಾಯರ ಕತೆ ಹೇಳಿದ್ರು, ರಾಯರ ಮೇಲಿನ ನಂಬಿಕೆ ಹೆಚ್ಚುವಂತೆ ಮಾಡಿದ್ರು ಅಂತ Jaggesh ಅವರು ಹೇಳಿದ್ದಾರೆ. Rajkumar ಅವರು ಹಾಗೂ Jaggesh ಅವರು ಸೇರಿದಾಗೆಲ್ಲ ರಾಯರ ಬಗ್ಗೆಯೇ ಹೆಚ್ಚು ಚರ್ಚೆಗಳಾಗ್ತಾ ಇದ್ದವಂತೆ. ಇಂದು GuruPurnima ದಿನ ವಿಶೇಷವಾಗಿ Raghavendra ಸ್ವಾಮಿ ಹಾಗೂ ಸಾಯಿಬಾಬಾ ದೇವಸ್ಥಾನದಲ್ಲಿ ಎಲ್ಲೆಡೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಕ್ತರು ಕೂಡ ರಾಯರನ್ನ ನೋಡಿ ಪುನೀತರಾಗ್ತಾ ಇದ್ದಾರೆ.